ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತು ಈ ವರದಿಯನ್ನ ಎಲ್ಲರೂ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ, ಕುಂಭಮೇಳದ ವಿಶೇಷತೆ ಏನು, ಕುಂಭಮೇಳ ಅಂದ್ರೆ ಏನು, ಕುಂಭಮೇಳ ಯಾವುದಕ್ಕೋಸ್ಕರ ಮಾಡ್ತಾರೆ, ಕುಂಭಮೇಳದಲ್ಲಿ ಹುಟ್ಟಿರ್ತಕ್ಕಂಥ ನಾಲ್ಕು ನದಿಗಳು ಯಾವುವು, ತ್ರಿವೇಣಿ ಸಂಗಮ ಅಂತ ಹೇಳಿದ್ರೇನು, ಎಷ್ಟು ವರ್ಷಕ್ಕೊಮ್ಮೆ ಆಚರಿಸ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಡೀಟೇಲ್ ಅನ್ನ ನಿಮಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. 2025ರ, ಅಂದ್ರೆ ಈ ವರ್ಷದಲ್ಲಿ ನಡೀತಕ್ಕಂಥ ಕುಂಭಮೇಳ ಜನವರಿ 13ನೇ ತಾರೀಕು ಸ್ಟಾರ್ಟ್ ಆಗಿ ಫೆಬ್ರವರಿ 26ನೇ ತಾರೀಕಿಗೆ ಮುಕ್ತಾಯವಾಗುತ್ತೆ. ಖಗೋಳಶಾಸ್ತ್ರದ ಪ್ರಕಾರ ಕುಂಭಮೇಳ ಪ್ರತಿ 3 ವರ್ಷಕ್ಕೊಮ್ಮೆ ನಡೀತದೆ. ಪ್ರತಿ 6 ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ ನಡೆಯುತ್ತೆ. ಪ್ರತಿ 12 ವರ್ಷಕ್ಕೊಮ್ಮೆ ಪೂರ್ಣ ಕುಂಭಮೇಳ ನಡೆಯುತ್ತೆ. ಪ್ರತಿ 144 ವರ್ಷಕ್ಕೊಮ್ಮೆ ಮಹಾಕುಂಭಮೇಳ ನಡೆಯುತ್ತೆ. ಈ ಕುಂಭಮೇಳ ಅಂತ ಹೇಳಿದ್ರೆ, ಕುಂಭ ಅಂತ ಹೇಳಿದ್ರೆ ಮಡಿಕೆ, ಮೇಳ ಅಂತ ಹೇಳಿದ್ರೆ ಒಗ್ಗೂಡಿಕೆ. ಈ ಭರತಖಂಡದ ನಾಲ್ಕು ಸ್ಥಳಗಳಲ್ಲಿ ನಾಲ್ಕು ಹನಿ ಅಮೃತ ಭೂಮಿಯ ಮೇಲೆ ಬಿದ್ದಾಗ ಸೃಷ್ಟಿಯಾಗಿದ್ದೇ ಆ ನಾಲ್ಕು ಅಪರೂಪದ ನದಿಗಳು. ಆ ನಾಲ್ಕು ಅಪರೂಪದ ನದಿಗಳು ಯಾವುವು ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ ಮೂವರು ಸೇರಿ ಸ್ಥಳವೇ ತ್ರಿವೇಣಿ ಸಂಗಮ. ಈ ಮೂರು ನದಿಗಳು ಒಂದೇ ಕಡೆ ಸೇರುವುದಕ್ಕೆ ತ್ರಿವೇಣಿ ಸಂಗಮ. ಇದು ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿದೆ. ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ, ಗೋದಾವರಿ ನದಿ. ಪ್ರಯಾಗರಾಜ್ ಎಲ್ಲಿ ಬರುತ್ತೆ? ಹರಿದ್ವಾರ, ನಾಸಿಕ್, ಉಜ್ಜಯಿನಿ. ಅಂದ್ರೆ ನಾಲ್ಕು ಖಂಡ, ನಾಲ್ಕು ಇದರಲ್ಲಿ ಬರುತ್ತೆ. ಗಂಗಾ ನದಿ ಪ್ರಯಾಗರಾಜಲ್ಲಿ ಬಂದ್ರೆ, ಯಮುನಾ ನದಿ ಹರಿದ್ವಾರದಲ್ಲಿ ಬರುತ್ತೆ, ಸರಸ್ವತಿ ನದಿ ನಾಸಿಕ್ ನದಿಯಲ್ಲಿ ಬರುತ್ತೆ, ನಾಸಿಕಲ್ಲಿ ಬರುತ್ತೆ. ಗೋದಾವರಿ ನದಿ ಉಜ್ಜಯಿನಿಯಲ್ಲಿ ಬರುತ್ತೆ. ಗುರುಗ್ರಹವು ವೃಷಭ ರಾಶಿಗೆ ಬಂದಾಗ, ಸೂರ್ಯ ಚಂದ್ರರು ಮಕರ ರಾಶಿಗೆ ಬಂದಾಗ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತದೆ. 144 ವರ್ಷಕ್ಕೊಮ್ಮೆ ಬರುವ ಈ ಮಹಾಕುಂಭ ಮೇಳವು ಹಿಂದೆ 1881ರಲ್ಲಿ ನಡೆದಿತ್ತಂತೆ. ಈಗ 2025ರಲ್ಲಿ ನಡೆಯುತ್ತಿದೆ. ಮುಂದೆ 2169ಕ್ಕೆ ನಡೆಯುತ್ತಂತೆ. ಮಹಾಕುಂಭ ಮೇಳದ ಆರು ಪ್ರಮುಖ ಸ್ನಾನಗಳು. ಜನವರಿ 13 ಪೂರ್ಣಿಮಾ ಸ್ನಾನ, ಜನವರಿ 14 ಮಕರ ಸಂಕ್ರಾಂತಿ ಸ್ಥಾನ, ಜನವರಿ 29 ಅಮಾವಾಸ್ಯೆ ಸ್ಥಾನ, ಫೆಬ್ರವರಿ 3 ಬಸಂತ ಪರಿಚಯ ಸ್ಥಾನ, ಫೆಬ್ರವರಿ 14 ಮೇಘ ಪೂರ್ಣಿಮಾ ಸ್ಥಾನ, ಫೆಬ್ರವರಿ 26 ಮಹಾಶಿವರಾತ್ರಿ ಸ್ಥಾನ. ಈ ಆರು ಸ್ನಾನದ ಮಹತ್ವ ಆತ್ಮ ಶುದ್ಧೀಕರಣ, ಪಾಪ ವಿಮೋಚನೆ, ಕರ್ಮಗಳನ್ನು ಕಳೆಯುವುದು, ಮುಕ್ತಿ, ಸ್ವರ್ಗ ಪ್ರಾಪ್ತಿ. ಇದಿಷ್ಟು ಪ್ರಯಾಗರಾಜದಲ್ಲಿ ನಡೀತಕ್ಕಂಥ ಕುಂಭಮೇಳದ ಅರ್ಥ. ಈ ಕುಂಭಮೇಳವನ್ನ ನೋಡೋದಕ್ಕೆ ಹೋದಂತ ಸುಮಾರು ಜನ ಸಾಯ್ತಾ ಇದ್ದಾರೆ. ಆದ್ರೂ ಸಮೇತ ಇದನ್ನ ನಿಲ್ಸೋದಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ನಡೀತಾ ಇರ್ತಕ್ಕಂಥದ್ದು ಮಹಾಕುಂಭಮೇಳ. ಏಷ್ಯಾ ಖಂಡವೇ ಒಂದು ಕಡೆಗೆ ಸೇರಿ ನಡೆಸಿರ್ತಕ್ಕಂಥ ಈ ಕುಂಭಮೇಳ ಪ್ರತಿಯೊಬ್ಬರು ನೋಡಿ, ತಿಳ್ಕೊಳ್ಳಿ, ನಿಮಗೆ ಬೇಕಾದವರಿಗೆ ಶೇರ್ ಮಾಡಿ. ನಮಸ್ಕಾರ.